Hi friends, welcome back to my YouTube channel. ನಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟಾಗಿ ಒಂದೂವರೆ ವರ್ಷದ ಮೇಲಾಗ್ತಾಯಿದೆ. ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಿ ಬೇಗ ನನ್ನ ಚಾನೆಲ್ನ ಮಾನಿಟೈಸೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ, ಬಟ್ ಆಗೋದೇ ಇಲ್ಲ. ಅಂದ್ಕೊಳ್ತೀನಿ ಅಷ್ಟೇ, ಮತ್ತು ಮಾಡೋದೇ ಇಲ್ಲ. ಆ ಥರ ದಿನ ಬೆಳಗ್ಗೆ ಎದ್ದೇಳೋದೇ ಏಳು ಗಂಟೆ ಆಗೋಗುತ್ತೆ. ನನಗೆ ನನ್ನ ಮಗಳಿಗೆ ತಿಂಡಿ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ, ಇನ್ನು ವೀಡಿಯೋ ಇನ್ನೆಲ್ಲಿಂದ ಮಾಡಲಿ? ಆದರೂ ಆಗಲಿ ಇವತ್ತು ಮಾಡೇ ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬೆಳಗ್ಗೆ ಎದ್ದು ಬೇಗ, ಇವತ್ತು ಬೇಗ ಅಂತ ಏನಿಲ್ಲ, ಏಳುವರೆ ಆಗೋಗ್ಬಿಟ್ಟಿತ್ತು. ನಮ್ಮ ಅತ್ತೆಯವರೆಲ್ಲ ಬಾಗಿಲು ಪೂಜೆ ಎಲ್ಲ ಅವರೇ ಮಾಡ್ತಾರೆ ಬೇಗ ಎದ್ದರೆ. ನಾನು ಡೈರೆಕ್ಟ್ ಅಡುಗೆ ಮನೆಗೆ ಬಂದು ಇವತ್ತು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು ಅಂತೇಳಿ ಮೆಂತ್ಯ ಬಾತ್ ಮಾಡೋಣ ಅಂತೇಳಿ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಬಸ್ ಬಂದು ಒಂಬತ್ತು ಗಂಟೆ ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ಬರುತ್ತೆ. ಸ್ಕೂಲಿಂದ ಮನೆಗೆ ಒಂದೆರಡು ಕಿಲೋಮೀಟರ್ ಅಷ್ಟೇ ಇರೋದು, ಹಾಗಾಗಿ ವ್ಯಾನ್ ಸ್ವಲ್ಪ ಲೇಟಾಗೆ ಬರುತ್ತೆ. ನಂಗೆ ಲೇಟಾಗಿ ಎದ್ದರೂ ಕೂಡ ಆರಾಮಾಗಿ ತಿಂಡಿನ ಮಾಡ್ಕೋಬೋದು. ಈಗ ಅದೇ ಕೆಲಸದಲ್ಲಿದ್ದೀನಿ. ಈ ತಿಂಡಿ ಮಾಡ್ಕೋಬೇಕಾದ್ರೆ ನಮ್ಮ ಮನೆಯವರು ಹೇಗೋ ಲೇಟಾಗಿದೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಅವರೇ ಹಾಲು ಕಾಯಿಸ್ಕೊಡ್ತಾ ಇದ್ದಾರೆ. ಇಂಥ ಸಣ್ಣ ಪುಟ್ಟ ಹೆಲ್ಪೆಲ್ಲ ಮಾಡ್ತಾರೆ, ಅದೊಂದು ನನಗೆ ಖುಷಿ ಇದೆ. ಸೊ ಈಗ ತಿಂಡಿನ ಮಾಡ್ತಾಯಿದ್ದೀನಿ.
ಪ್ರತಿದಿನ ಕೂಡ.
ಒಂದು ವ್ಲಾಗ್ ಮಾಡೋಣ ಅಂತ ಎಷ್ಟೋ ಸಾರಿ ಅಂದ್ಕೊಳ್ತೀನಿ, ಆದರೆ ಆಗೋದೇ ಇಲ್ಲ. ಇನ್ನೆಲ್ಲಿ ನಾನು ಎದ್ದೇಳಬೇಕಾದ್ರೆ ಏಳುವರೆಗೆ ಎದ್ದರೆ ನಾನು ವ್ಲಾಗ್ ಇನ್ನೆಲ್ಲಿ ಮಾಡೋಕ್ಕಾಗುತ್ತೆ? ತುಂಬ ಕಷ್ಟಪಡ್ತಾರೆ ವ್ಲಾಗರ್ಸು. ಬೇಗ ಎದ್ದು ಅವರು ತಿಂಡಿ ಮಾಡೋದು, ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು, ಪ್ರತಿಯೊಂದು ಕೂಡ ವ್ಲಾಗ್ ಮಾಡಿ ಹಾಕಬೇಕು ಅಂದರೆ ಕಷ್ಟ ಆಗುತ್ತೆ ನನಗೆ. ಅದು ಈಗ ಗೊತ್ತಾಗ್ತಾಯಿದೆ ನಾನು ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ. ಮುಂಚೆ ವೀಡಿಯೋಸ್ ಎಲ್ಲ ಮಾಡಬೇಕಾದ್ರೆ ಎಷ್ಟು ಈಸಿ ಇದೆ ವೀಡಿಯೋಸ್ ಮಾಡೋದು ಅಂತ ಅಂದ್ಕೊಳ್ತಿದ್ದೆ. ಬಟ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅಂದ್ಕೊಂಡೆ ತುಂಬ ಕಷ್ಟ ಇದೆ, ಮತ್ತು ಅದಕ್ಕೋಸ್ಕರ ತುಂಬ ಟೈಮ್ನ ಸ್ಪೆಂಡ್ ಮಾಡಬೇಕು, ಕೆಲಸ ಮಾಡಿಕೊಂಡೇ ವೀಡಿಯೋ ಮಾಡೋದು ಕಷ್ಟ. ಈಗ ತಿಂಡಿ ಎಲ್ಲ ಆದಮೇಲೆ ಮಗಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗೆ ಸ್ಕೂಲಿಗೆ ಹೋಗ್ಬೇಕಲ್ಲ, ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ಅವಳಿಗೆ ಮುಖ ತೊಳಿಬೇಕು, ಮತ್ತು ಯೂನಿಫಾರ್ಮ್ ಹಾಕಬೇಕು, ತಲೆ ಬಾಚಬೇಕು, ಎಲ್ಲ ಕೆಲಸ ಮಾಡ್ತೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ರೆಡಿ ಮಾಡಿಸ್ಕೊಳ್ತಾಳೆ. ಅವಳಿಗೆ ಎರಡು ಜಡೆ ಅಂದರೆ ತುಂಬ ಇಷ್ಟ. ಡೈಲಿ ಯೂನಿಫಾರ್ಮ್ಗೆ ನಾನು ಅದನ್ನೇ ಹಾಕ್ತೀನಿ. ಕೂದಲಂತೂ ಇತ್ತೀಚೆಗೆ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಅವಳಿಗೆ. ನಾನು ಅವಳ ಕೂದಲಿಗೆ ಬೇರೆ ಯಾವ ಆಯಿಲು ಕೂಡ ಯೂಸ್ ಮಾಡಲ್ಲ, ಹರಳೆಣ್ಣೆನ ಯೂಸ್ ಮಾಡ್ತೀನಿ. ತುಂಬ ಕಪ್ಪಾಗಿ ದಟ್ಟವಾಗಿ ಬೆಳೆಯುತ್ತೆ ಕೂದಲು. ಅವಳಿಗೆ ಕೂದಲು ನಾನು ಇತ್ತೀಚೆಗೆ ಬೆಳೆಸೋಕೆ ಬಿಟ್ಟಿರೋದು. ಮುಂಚೆ ಎಲ್ಲ ಕಟ್ಟಿಂಗ್ ಮಾಡಿಸ್ತಾ ಇದ್ದೆ, ಅವಳಿಗೆ ಹೇರ್ ಕಟ್ ಮಾಡಿಸ್ತಿದ್ದೆ.
ಹ್ಞೂ.
ಶೂಸ್ ಹಾಕ್ಕೊಳ್ತೀನಿ, ತಿಂಡಿ ಹಾಕ್ಕೊಂಡು ಬಾ ಅಂತ ಹೇಳಿ ಹೋಗ್ತಾ ಇದ್ದಾಳೆ. ಈಗ ಅವಳಿಗೆ ತಿಂಡಿ ಮಾಡಿಸ್ಬೇಕು. ಮಕ್ಕಳಿಬ್ರಿಗೂ ತಿಂಡಿ ಮಾಡಿಸ್ದಲೆ ನಾನು ಕೂಡ ತಿಂಡಿ ತಿನ್ಕೊಂಡ್ಬಿಡ್ತೀನಿ. ಮತ್ತು ಅದಕ್ಕೋಸ್ಕರ ಮತ್ತೆ ಬೇರೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಅವ್ರಿಗೆ ತಿನ್ನಿಸ್ತಾ ತಿನ್ನಿಸ್ತಾ ನಾನು ಕೂಡ ತಿನ್ಕೋತೀನಿ.
ಮತ್ತು ಅವಳು ವ್ಯಾನ್ ಹತ್ಸಿ ಬಂದು ಈಗ ನೋಡಿ ಇಲ್ಲಿ ಒಂದು ಫಿಫ್ಟೀನ್ ಡೇಸ್ ಆಗಿತ್ತಷ್ಟೇ ಈ ಗಿಡ ತೊಗೊಂಡು ಬಂದು. ನಾನು ನರ್ಸರಿಯಲ್ಲೇ ಪಾಟಿಂಗ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೆ. ಇದು ಇತ್ತೀಚೆಗೆ ನೋಡಿ ಈ ಥರ ಕಪ್ಪು ಕಪ್ಪು ಚುಕ್ಕೆ ಥರ ಆಗೋಗ್ಬಿಟ್ಟಿತ್ತು. ಬೇಜಾರಾಗ್ತಾಯಿತ್ತು, ತುಂಬ ಕಾಸ್ಟ್ಲಿ ಅನ್ನಿಸ್ತು ನನಗೆ ಈ ಗಿಡ ತೊಗೊಂಡು ಬರಬೇಕಾದ್ರೆ. ಈ ಥರ ಆಗ್ತಿದೆಯಲ್ಲ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ. ನೀರು ಕೂಡ ಜಾಸ್ತಿ ಹಾಕ್ಬಾರ್ದಂತೆ ಇದಕ್ಕೆ, ಮತ್ತು ಹುಳುಗಳ ಕಾಟನೂ ಇರುತ್ತಂತೆ, ಅದಕ್ಕೋಸ್ಕರ ಈ ಥರ ಆಗಿದೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಆ ಥರ ಆಗಿರೋ ಲೀವ್ಸ್ ಎಲ್ಲ ಹೇಳಿ ಕಟ್ ಮಾಡ್ತಾಯಿದ್ದೀನಿ ಕಾತ್ರಿ ತಗೊಂಡು. ಬೇಜಾರಾಗುತ್ತೆ. ನಾನು ತುಮಕೂರಿಂದ ತೊಗೊಂಡು ಬಂದಿದ್ದು, ನಮ್ಮೂರು ತುಮಕೂರು ಅಂತ ಗೊತ್ತೇ ಇದೆ ನಿಮಗೆ. ಅಲ್ಲಿಂದ ಎರಡು ಗಿಡ ತಗೊಂಡು ಬಂದಿದ್ದು. ಸೊ ಅದನ್ನೆಲ್ಲ ಕೇರ್ ಮಾಡಿ ನಾನು ನನ್ನ ಮಗಳು ಈಗ ಸ್ವಲ್ಪ ಹೊತ್ತು ಫ್ರೀಯಾಗಿ ಕುತ್ಕೊಂಡ್ವಿ. ನೋಡಿ ಅವಳು ಹಾಯ್ ಮಾಡ್ತಿದ್ದಾಳೆ ಫೋನ್ ತೋರಿಸಿದ ತಕ್ಷಣ. ಅವಳು ಸ್ವಲ್ಪ ಹ್ಯಾಪಿಯಾಗಿದ್ಲು ಇವತ್ತು, ಏನು ಅಂತ ಗೊತ್ತಿಲ್ಲ ರೀಸನ್ನು. ಇತ್ತೀಚೆಗೆ ಎರಡೆರಡು ಮಾತಾಡೋದು ಕಲ್ತ್ಕೊಂಡಿದ್ದಾಳೆ, ಯಾವಾಗಲೂ ಅದೇ ಮಾತಾಡ್ತಾ ಇರ್ತಾಳೆ. ಸೊ ಸ್ವಲ್ಪ ಮಾತಾಡ್ತಾಳೆ. ಅವಳಿಗೆ ಎರಡು ವರ್ಷ ಆಯಿತು. ಪುಟ್ಟ ಪುಟ್ಟದಾಗಿ ಮಾತಾಡ್ತಿರ್ತಾಳೆ, ಬೇಜಾರಂತ ಅನಿಸ್ತಿರಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.